2004ರಲ್ಲಿ ಸಾಲಗಾರಾಗಿರ್ತೀವಿ. apthamitra ಕೈ ಹಿಡಿಯುತ್ತೆ, ಲಾಭಕ್ಕೆ ಹೋಗ್ತೀರಿ. 2019ರಲ್ಲಿ ayushmanbhava ಮಾಡ್ತೀರಿ, ಮತ್ತೆ ಸಾಲ ಸಿಕ್ಕಾಕ್ತೀರಿ.
ಅಪ್ಪ 1962 250 ರೂಪಾಯಿ ತೊಗೊಂಡು ಚೆನ್ನೈ ಬಂದ್ರಂತೆ. ಸೊ ಅಲ್ಲಿಂದ he became a very successful producer, successful actor, comedian. ಅಲ್ಲಿಂದ producer, then successful producer, then very most successful actor producer. Till 1988 ತನಕ it was, ಈ ಒಂದು 85 86ರಲ್ಲಿ ಫ್ಲಾಪ್ ಆದ್ರೂ it was ಒಂದು ಸಕ್ಸಸ್ ರೇಷಿಯೋ ಪ್ಲಸ್ಸಲ್ಲಿದ್ವಿ. ಆಫ್ರಿಕಾದಲ್ಲಿ ಶೀಲಾ, ಅದಾದ ಮೇಲೆ ನೀ ತಂದ ಕಾಣಿಕೆ, ಆದಮೇಲೆ ಆಫ್ರಿಕಾದಲ್ಲಿ ಶೀಲಾ ಎಲ್ಲ ಆಗಿ we went into loss. So 1988ಇಂದ 2004 ತನಕ we were in loss, but we survive by ಮಧ್ಯೆ ಒಂದು ಶ್ರುತಿ ಬಂತು, ಸ್ವಲ್ಪ ಇದು ಬಂತು, ಸೊ it was surviving. ಅಲ್ಲಿಂದ 2019 ತನಕ we were in plus. ಮಧ್ಯೆ ಒಂದು 2-3 ಪಿಕ್ಚರ್ ಸ್ವಲ್ಪ ಮೈನಸ್ ಆಗಿತ್ತು. ನೀವು ಹೇಳ್ದಂಗೆ Ayushmanbhava was the biggest loss. Back to square one ಅಂದಂಗೆ, ಬ್ಯಾಕ್ ಟು ಲಾಸ್, ಇನ್ನು ಸಾಲ, ಎವ್ರಿಥಿಂಗ್. ನಾನು ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆಗ್ಬೇಕಾದ್ರೆ we were in minus. So ನಾನು ಕಾಲಿಟ್ಟಿದ್ದೆ ಮೈನಸಲ್ಲಿ ಇರಬೇಕಾದ್ರೆ, ಅಲ್ಲಿಂದ ಪ್ಲಸ್ ಬಂತು, ಮತ್ತೆ ಇವಾಗ ಮೈನಸ್ ಬಂದಿದೆ. ಸೊ ನನಗೆ ಒಂದು ದಾರಿ ಇದೆ, ದಾರಿ ಗೊತ್ತು. ಹಳ್ಳದಲ್ಲಿ ಬಿದ್ದರೆ ಹೆಂಗೆ ಮೇಲ್ ಬರಬೇಕು, ಏನೇನು ಮಾಡಿದ್ರೆ ಮೇಲ್ ಬರ್ಬೋದು, ಏನಿದೆ ರೂಟು. 1988 ಇಂದ 2004 ತನಕ ನಮಗೆ ಒಂದು apthamitra ಯಾಕೆ ಕೊಡೋಕ್ಕಾಗಲಿಲ್ಲ ಅಂದರೆ, ಮಧ್ಯದಲ್ಲಿ ಇಷ್ಟರಲ್ಲಿ ನಮಗೆ ಯಾವ ದೊಡ್ಡ ಹೀರೋನು ಅಪ್ಪಂಗೆ ಕೈ ಕೊಡಲಿಲ್ಲ. 2004ರಲ್ಲಿ ಅಂಕಲ್ ಬಂದಿದ್ದು, ಆಯಿತಾ. ಅವ್ರು ಯಾಕೆ ಬಂದರು? Udaya TV Selvam uncle and Udayaranga ಸುಬ್ರಹ್ಮಣ್ಯಗಳು ಯಜಮಾನರು ಇಬ್ಬರು ಅಪ್ಪಂಗೆ ಸಪೋರ್ಟ್ ಇದ್ರು ಇನ್ 2004. ಸೊ ಒಂದು ಲಾಸ್ ಆದಾಗ, ಒಂದು ಇದ್ದಾಗ ನಿಮ್ಗೆ you need one star to pull you, and you need two financial and people in strong position to give you a hand and lift. ಇದು ಯಾವಾಗ ಸಾಧ್ಯ? When you have a good film, good content. ಇವಾಗ ಈಗಿನ ಕಾಲಕ್ಕೆ 2004 ಬೇರೆ, 2024 ಬೇರೆ.
The society has moved for 20 years, industry is moved for 20 years. ನಾನು ಅದಕ್ಕೆ ಯಾವತ್ತೂ ಹೇಳ್ತದೆ. ಸೊ ಇದೆಲ್ಲ ನೋಡೇ ನಾನು ಒಂದು a good friend of mine, ದೊಡ್ಡ ಹೀರೋಗೆ ಹೇಳಿದ್ದೆ, ಲೋ ನನಗೆ ನೀನು ಒಂದು ಇನ್ಶೂರೆನ್ಸ್ ಥರ ಇರೋ, I will make films with smaller heroes compared to you all, they're all smaller heroes, I will make films with them. ನನಗೆ ಯಾವಾಗಾರ ಲಾಸ್ ಆಗಿ ಫೈನಾನ್ಷಿಯಲ್ ಟ್ರಬಲ್ ಬಂತು ಅಂದರೆ you be like insurance to me, you bail me out so that I can continue making films with youngsters. ಯಾಕಂದರೆ ಎಲ್ಲರೂ ಬರೇ ಹೀರೋಗಳ ಜೊತೆನೇ ಸ್ಟಾರ್ ಜೊತೆನೇ ಪಿಕ್ಚರ್ ಮಾಡ್ತೀನಿ ಅಂದರೆ ಕನ್ನಡ ಇಂಡಸ್ಟ್ರಿಲಿ 5 ಪಿಕ್ಚರ್ ಮೇಲೆ ವರ್ಷಕ್ಕೆ ಬರೋಕ್ಕಾಗಲ್ಲ. 5 ಪಿಕ್ಚರ್ 6 ಪಿಕ್ಚರ್ ಪಿಕ್ಚರೇ ಬರಲ್ಲ ಕನ್ನಡ ಸಿನಿಮಾ. ಕನ್ನಡ ಸಿನಿಮಾ ಉಳಿಬೇಕು ಅಂದರೆ producers like me who is willing to take risk by making different cinema with different set of actors, different new directors, give chance, risk ತಗೋಬೇಕು. So whenever the big stars should, ಈ ನನ್ನ ಪ್ರಕಾರ this big star, ಈ big star should come like insurance. ಯಾವಾಗ ನಮಗೆ ಲಾಸ್ ಆಗಿ ನಾವು ಆಕ್ಸಿಡೆಂಟ್, ಗಾಡಿ ಆಕ್ಸಿಡೆಂಟ್ ಆದರೆ they will come bail me out. ಇವಾಗ ನಾನು ಬಿದ್ದಿದ್ದೀನಿ, I am waiting for that insurance to come, somebody will come. ಯಾಕಂದರೆ ಸಿನಿಮಾಗೆ ಇಲ್ಲಿ ತನಕ ನಾನು ಮೋಸ ಮಾಡಿಲ್ಲ, ಸಿನಿಮಾಗೆ ತೊಗೊಂಡಿರೋ ದುಡ್ಡನ್ನ ಮನೆಗೆ ಹಾಕಿಲ್ಲ, ಇಲ್ಲ ಬೇರೆ ಪ್ರಾಪರ್ಟಿ ತೊಗೊಂಡಿಲ್ಲ ನಾನು, ಇಲ್ಲ ನನಗೆ ಬೇರೆ ಥರ ಬೇರೆ ಜೂಜು ಗೀಜು ಇದು ಯಾವುದು ನನ್ನ ಹತ್ರ ಇಲ್ಲ. ನಮಗೆ ಗೊತ್ತಿರೋದು ಒಂದೇ ಸಿನಿಮಾ. ನಮ್ಮ ಕೆ ಮಂಜು ನನ್ನ ಫ್ರೆಂಡ್ ತುಂಬ ತುಂಬ ಚೆನ್ನಾಗಿ ಹೇಳ್ತಾರೆ, ನಮ್ಮ ಮನೆ ಸಿಗರೇಟ್ ಸೇದೋದು ಬಿಟ್ಟರೆ ನಿನಗೆ ಬೇರೆ ಏನಿಲ್ಲ. ಯಾಕಂದರೆ ನಾನು ಕುಡಿಯೋದು ಡೈಲಿ ಕುಡಿಯಲ್ಲ, ನಾನು ಕುಡಿಯೋದು very rare, social drinker and very very select few people ನನ್ನ ಲೈಫಲ್ಲಿ. I am here to make cinema. ನಮ್ಮ ಅಪ್ಪ ಹೇಳ್ಕೊಟ್ಟಿರೋ ಸಿನಿಮಾ ಕಲ್ತ್ಕೊಂಡು ಬಂದಿದ್ದೀನಿ, ಅದೇ ಥರ ಸಿನಿಮಾಗಳು ಮಾಡಬೇಕು ಅಂತಿದ್ದೀನಿ. ಎಲ್ಲೋ ಒಂದು ಕಡೆ ದೇವರು ನನಗೆ ಅಪ್ಪಂಗೆ ಹೆಂಗೆ ಹೆಲ್ಪ್ ಮಾಡಿದ್ರು ವಿತ್ ಸಂಬಡಿ, ಅದೇ ಥರ ನನಗೂ ಕಳಿಸ್ತಾರೆ. ಏನು ಅವ್ರು ಕಳಿಸೋ ತನಕ ನನಗೆ ಪೇಷನ್ಸ್ ಇರಬೇಕು. I have to have patience withstand.
ಎಷ್ಟಿದೆ ಸಾಲ?
ಅದು ಹೇಳಬಾರ್ದು, ಇದೆ, ತುಂಬ ಇದೆ.
Single digit, double digit?
Single digit with lot of zeros.
ಅಪ್ಪನಿಗೆ ಆ್ಯಕ್ಟಿಂಗ್ ಇತ್ತು, ಆಗ ಸಿನಿಮಾ ನಂಬ್ಕೊಂಡು ಜೀವನ ಮಾಡ್ಬೋದಾಗಿತ್ತು. ಇವತ್ತಿರೋ ಪರಿಸ್ಥಿತಿಗೆ ಸಿನಿಮಾಯಿಂದ ಸಿಂಗಲ್ ಡಿಜಿಟ್ ಪ್ಲಸ್ ಝೀರೋಸ್ ಸಾಲ ತೀರೋ ಅಷ್ಟಾಗತ್ತಾ? ಮಾಡ್ಬೋದಾ?
ಈಗ ಇದೇ ಪ್ರಶ್ನೆ 2004, 2003, 2002 ಕೇಳಿದ್ರೆ ಖಂಡಿತ ಆಗಲ್ಲ ಅಂತದೆ,
ಆಗಲ್ಲ ಅಂತ.
ಖಂಡಿತ ಆಗೋದೇ ಇಲ್ಲ ಅಂತ. ಆದರೆ ಒಂದು apthamitra ಓವರ್ ನೈಟ್ ಚೇಂಜ್ ಮಾಡಿಸ್ಬಿಡ್ತು.
ಒಂದು ಎ apthamitra ಚೇಂಜ್ ಮಾಡ್ತು, ಒಂದು ಎ ayushmanbhava ಡಿಸಾಸ್ಟರ್ ತಳ್ತು
ಮತ್ತೆ ಇನ್ನೊಂದು ಎ ಬರುತ್ತೆ
ಸಿನಿಮಾ ಇಂಡಸ್ಟ್ರಿ.
ಸಿನಿಮಾದಲ್ಲಿ. Sir, anything can happen. ನಂಬಿಕೆ ಇರಬೇಕು, ಛಲ ಇರಬೇಕು, ಆಮೇಲೆ ಇಂಟೆನ್ಷನ್ ಕರೆಕ್ಟಾಗಿರ್ಬೇಕು. ನಾನು ಬಂದಿರೋದು ಸಿನಿಮಾ ಮಾಡೋಕ್ಕೆ. ಇವತ್ತಿಗೂ ನನಗೆ ಸಿನಿಮಾದಲ್ಲಿ ಹೆಲ್ಪ್ ಮಾಡೋಕ್ಕೆ ಆ್ಯಕ್ಟರ್ಸ್ ಬಂದಿದ್ದಾರೆ. ನನಗೆ ಬೇಕಾಗಿರೋದು ಇವಾಗ somebody with money power to come and help. ನಂತ ಇಲ್ಲದೆ ಇರೋದು ದುಡ್ಡು ಒಂದೇ. ದೇವ್ರು ಬುದ್ಧಿ ಕೊಟ್ಟಿಯಾನೆ. ಇನ್ನೂ ಒಳ್ಳೊಳ್ಳೆ ನಟರು ನನ್ನ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ರೆಡಿ ಇದ್ದಾರೆ, ಒಳ್ಳೊಳ್ಳೆ ಡೈರೆಕ್ಟರ್ಸ್ ನನ್ನ ಜೊತೆ ಇದ್ದಾರೆ. ಬಟ್ ಇಂಡಸ್ಟ್ರಿಗೆ ದುಡ್ಡು ಹಾಕೋಕ್ಕೆ ಯಾಕೆ ಕಷ್ಟ ಆಗ್ತದೆ ಇವಾಗ ಅಂದರೆ, ಸ್ಯಾಟಲೈಟ್ ಇಲ್ಲ, ಡಿಜಿಟಲ್ ಇಲ್ಲ, ಡಿಸ್ಟ್ರಿಬ್ಯೂಟರ್ಗಳಿಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಈಗ ದುಡ್ಡು ಹಾಕೋರು ಯಾವ್ದನ್ನ ನಂಬಿ ದುಡ್ಡು ಹಾಕ್ತಾರೆ?
You have to tell that.
ಅದು ಇವಾಗ ಮೊಟ್ಟೆಯಿಂದ ಕೋಳಿ ಬಂತ, ಕೋಳಿಯಿಂದ ಮೊಟ್ಟೆ ಬಂತ. ನಾನೇನು ಹೇಳ್ತೀನಿ, ಅಯ್ಯ ಸಿನಿಮಾ ನಂಬದೆ ಸಿನಿಮಾ ಕೈ ಬಿಡಲ್ಲ, ಸಿನಿಮಾ ವಾಪಸ್ ದುಡ್ಡು ಕೊಡುತ್ತೆ. ಆದರೆ ಒಂದು ಸಿನಿಮಾ ಅಲ್ಲ, ಒಂದು 5 ಸಿನಿಮಾ ನನ್ನ ಜೊತೆ ಇರಿ, ಒಳ್ಳೊಳ್ಳೆ ಸಿನಿಮಾ ಮಾಡೋಣ. ಇವತ್ತಲ್ಲ ನಾಳೆ. ಇವಾಗ ಕನ್ನಡ ಸಿನಿಮಾ ಸಡನ್ನಾಗಿ ಕೆಳಗಿದ್ದೀವಿ. ಹಣ ಬರ್ದಿಟ್ಕೊಳ್ಳಿ, 2 ಒಳ್ಳೆ ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಕೊಟ್ಟರೆ ನಾವು ವಾಪಸ್ ಕನ್ನಡ ಸಿನಿಮಾ ಬ್ಯಾಕ್, ನಾವು we are back. Question of time. ಆ 2 ಸಿನಿಮಾ ಯಾವುದು, ಆ 2 ಸಿನಿಮಾ ಯಾರು ಬರ್ತಾರೆ, ಯಾರು ಮಾಡ್ತಾರೆ, ಆಯಿತಾ? ಎಲ್ಲ ಸಿನಿಮಾಕ್ಕೂ ಆಪ್ತಮಿತ್ರಗೆ ಉದಯರಂಗ ಯಜಮಾನ್ರಿದ್ರು, ಉದಯ TV Selvam uncle ಇದ್ರು. ಪಿಕ್ಚರ್ ರಿಲೀಸ್ ಟೈಮಲ್ಲಿ ಚಿನ್ನೇಗೌಡರು ಇದ್ರು. ಆ ಸಿನಿಮಾ ಸ್ಟಾರ್ಟ್ ಆಗಕ್ಕೆ ಮೇಜರ್ ಕಾರಣ ಚಿನ್ನೇಗೌಡರು. ಉದಯರಂಗದಲ್ಲಿ ಚಿನ್ನೇಗೌಡರು ಇದ್ದಾರೆ, ಅವರೇ ಮೇನ್.
ಅಲ್ಲ, ಇನ್ನೊಬ್ರು ಚಿನ್ನೇಗೌಡರು ಇದ್ದಾರೆ, ಹಂಗಾಗಿ
ಅವ್ರಿಗೆ ಅಪ್ಪ ಕಂಡ್ರೆ ವಿಪರೀತ ಪ್ರಾಣ.
ಅಲ್ಲ, ಇನ್ನೊಬ್ರು ಚಿನ್ನೇಗೌಡರು ಇದ್ದಾರೆ, ಹಂಗಾಗಿ ಜನ ಕನ್ಫ್ಯೂಷನ್ ಆಗಬಾರ್ದು ಅಂತ ಕೇಳಿದ್ದೆ.
ಇಲ್ಲ, ಅವ್ರು ನಮ್ಮ ಪ್ರಕಾರ ಪಾಂಡುರಂಗ, ಅವರು ಪಾಂಡುರಂಗ ಚಿನ್ನೇಗೌಡರು. ಸೊ ನಮ್ಮ ಈ ಉದಯರಂಗ ಚಿನ್ನೇಗೌಡರು ಅಪ್ಪ ಕಂಡ್ರೆ ತುಂಬ ಪ್ರೀತಿ ಅವ್ರಿಗೆ. ಅವರಿಂದ ಯಜಮಾನ್ರು, ಆ್ಯಂಡ್ ಯಜಮಾನ್ರ ವೈಫ್ ಉಷಾ ಅಂಟಿದ್ದಾರೆ, ಅವ್ರಿಗೆ ಅಪ್ಪ ಕಂಡ್ರೆ ಇಷ್ಟ. ಸೊ ಅವರು ನಮಗೆ support. Okay, then Selvam uncle ಅಪ್ಪಂಗೆ ಹಳೆ ಫ್ರೆಂಡು. ಅಂಡ್ ಸೆಲ್ವಂ ಅಂಕಲ್ ಗೊತ್ತು ಅಪ್ಪ ಯಾವ ಥರ ಸಿನಿಮಾ ಮಾಡ್ತಾರೆ, ಸಿನಿಮಾ ಅಂದರೆ ಎಷ್ಟು ಅಪ್ಪಂಗೆ ಇಷ್ಟ, ಎಷ್ಟು ಪ್ಯಾಷನ್ ಇದೆ ಅವ್ರಿಗೆ, ಅವ್ರ ಲೈಫೇ ಸಿನಿಮಾ ಅನ್ನೋದು ಅವ್ರ ಅಂಕಲ್ ಚೆನ್ನಾಗಿ ಗೊತ್ತು. So everybody came. ಇವಾಗ ನನಗೂ very few people no. ಆದರೆ ಇವಾಗ ಇರೋ ಇಂಡಸ್ಟ್ರಿ ಇರೋ ಪರಿಸ್ಥಿತಿಲಿ ಯೋಗಿ ಕೈಲಿ ದುಡ್ಡು ಕೊಟ್ಟರೆ ದುಡ್ಡು ಮೋಸ ಆಗಲ್ಲ. ಆದರೆ ಸಿನಿಮಾ ಇಂಡಸ್ಟ್ರಿ ಸರಿ ಇಲ್ಲ, ಮತ್ತೆ ಲಾಸ್ ಆದರೆ ಯೋಗಿ ಹತ್ರ ಏನಿಲ್ಲ ಇಸ್ಕೊಳ್ಳೋಕೆ. ಹೆಂಗೆ ಯಜಮಾನರು ಇವರೆಲ್ಲ ಬಂದು ದ್ವಾರಕೀಶ್ ಹತ್ರ ಏನೂ ಇಲ್ಲ, ಆದರೂ ಸಿನಿಮಾ ಒಳ್ಳೆ ಸಿನಿಮಾ ಮಾಡ್ತಾರೆ ಅಂತ ನಂಬಿ ದುಡ್ಡು ಕೊಟ್ಟರು. ಅದೇ ಥರ ನಾನು ಮಾಡಿರೋ ಲಾಸ್ಟ್ apthamitra ಅಂದ್ರೆ ಇಲ್ಲಿ ತನಕ ನಾನು ಮಾಡಿರೋ ಸಿನಿಮಾಗಳು ನೋಡಿ, ಓಕೆ ಈ ಸಿನಿಮಾಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಓಕೆ ಎಲ್ಲೋ ಒಂದು ಕಡೆ ಒಂದು ಸಿನಿಮಾ ಸ್ವಲ್ಪ ಎಡವಟ್ಟಾಗಿದೆ, ಸಿನಿಮಾ ಕಳಪೆ ಇಲ್ಲ, ಒಳ್ಳೆ ಸಿನಿಮಾ, ಆದರೆ ಔಟ್ಡೇಟೆಡ್ ಸಿನಿಮಾ, ಆ ಕಾಲಕ್ಕೆ ಆ ತಕ್ಕಕ್ಕೆ ಮಾಡಲಿಲ್ಲ ಅನ್ಸುತ್ತೆ ಅಷ್ಟೇ. ಇವತ್ತು ಎಷ್ಟೊಂದು ಜನ ಸಿನಿಮಾ ನೋಡಿ ಸರ್ ಒಳ್ಳೆ ಸಿನಿಮಾ ಸರ್, ಯಾಕೆ ಸರ್ ಸಿನಿಮಾ ಓಡಲಿಲ್ಲ, ಚೆನ್ನಾಗೇ ಇತ್ತಲ್ಲ ಅಂತಾರೆ. ಬಟ್ ಆ ಲಾರ್ಜರ್ ಆಡಿಯನ್ಸ್ ಇದಲ್ಲ, ಆ ಟೇಸ್ಟಿಗೆ ಮಾಡಲಿಲ್ಲ ನಾವು ಸಿನಿಮಾ. ನಾನು ಯಾವುದೋ ಒಂದು ಇಂಟರ್ವ್ಯೂಲ್ ಹೇಳಿದ್ದೆ, ಒಳ್ಳೆ ಹಸಿವೆ ಆಗಿ ಒಳ್ಳೆ ಬಿರಿಯಾನಿ ತಿನ್ನಬೇಕು ಅಂತ ಹೋಟ್ಲ್ಗೆ ಹೋಗಿ, ಅಯ್ಯೋ ಸರ್ ಬಿರಿಯಾನಿ ಇಲ್ಲ ಮುಗ್ದೋಗಿದೆ, ಬರೇ ಚಿತ್ರಾನ್ನ ಇದೆ ಅಂದರೆ ಚಿತ್ರಾನ್ನ ತಿನ್ಕೊಂಬಂದು ಹೆಂಗಿರುತ್ತೆ? ಬಿರಿಯಾನಿ ತೊಗೊಬಿಟ್ಟು ಚಿತ್ರಾನ್ನ ತಿಂದಾಗ ಎಷ್ಟು ಡಿಸಪಾಯಿಂಟ್ಮೆಂಟ್ ಆಗುತ್ತೋ ಅದೇ ಥರ ayushmanbhava ಹಂಗಿರುತ್ತೆ ಅಂತ ಹೋದವ್ರಿಗೆ ಅದು ಬಿರಿಯಾನಿ ಆಗಲಿಲ್ಲ, ಚಿತ್ರಾನ್ನ ಆಗೋಯ್ತು. ಸೊ ಇಷ್ಟೇ ವ್ಯತ್ಯಾಸ. ಸೊ ಇವಾಗ ಅವ್ರಿಗೆ ಈಗಿನ ಕಾಲಕ್ಕೆ ಯಾವ ಥರ ಏನು ಥರ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ ಆ ಥರ ಸಿನಿಮಾ ಮಾಡಿದ್ರೆ we are back to where we belong ಅಷ್ಟೇ. ಬರಬೇಕು, ಬರ್ತಾರೆ. ಎಲ್ಲೋ ಒಂದು ಕಡೆ ನಂಗೆ ರಾಘವೇಂದ್ರ ಸ್ವಾಮಿ ಮೇಲೆ ನಂಬಿಕೆ ಇದೆ, ಎಲ್ಲೋ ಒಂದು ಕಡೆ ರಾಘವೇಂದ್ರ ಸ್ವಾಮಿ ಕೈ ಹಿಡಿತಾರೆ, ನಮಗೆ ಒಳ್ಳೆ ದಾರಿ ತೋರಿಸ್ತಾರೆ, ಹಾಗೇ ಆಗತ್ತೆ. ಮ್ಯಾಟ್ರ್ ಆಫ್ ಟೈಮ್. ನನಗೆ ತಾಳ್ಮೆ ಇರಬೇಕು ಅಲ್ಲಿ ತನಕ. ನನಗೆ ದುಡ್ಡು ಕೊಟ್ಟು ನಾನು ದುಡ್ಡು ಕೊಡಬೇಕಲ್ಲ, ಅವ್ರಿಗೂ ತಾಳ್ಮೆ ಇರ್ಬೇಕು ಅಲ್ಲಿ ತನಕ. ಸಿ ಆಯುಷ್ಮಾನ್ ಭವನು ಈಗ ನಾನು ಶಿವಣ್ಣ ಪಿಕ್ಚರ್ ಮಾಡಬೇಕು ಅಂತ ಒಂದು 10 ವರ್ಷದಿಂದ we were planning. ಯಾವುದೋ ಒಂದು ಏನೂ ಸೆಟ್ ಆಗ್ತಾ ಇರಲಿಲ್ಲ. ಅದರಲ್ಲಿ ಒಂದು ಸಿನಿಮಾ ನಮಗೆ ಸೆಟ್ ಆಯಿತು. ಸೆಟ್ ಅಂದರೆ ಅದು ಬೇರೆ, ಇವರು ಸಾಟೆ ಅಂತ ಒಂದು ತಮಿಳ್ ಸಿನಿಮಾ. ಅದು ನನ್ನ ತಮ್ಮ ಸುಖಿ ನೋಡಿ, ಯೋಗಿ ಶಿವಣ್ಣನ್ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲಿ ನೋಡು ಸಿನಿಮಾ ಅಂದ. ಸೊ ಸಿನಿಮಾ ನೋಡಿದ್ವಿ, ಚೆನ್ನಾಗಿತ್ತು, ಒಳ್ಳೆ ಸಿನಿಮಾ. ನಮ್ಮ ಬ್ಯಾನರಲ್ಲಿ ಶಿವಣ್ಣನ ಜೊತೆ ಮಾಡೋಕ್ಕೆ ಕರೆಕ್ಟ್ ಸಿನಿಮಾ ಚೆನ್ನಾಗಿರುತ್ತೆ, ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿಕೊಂಡು ನಮ್ಮ ಇದಕ್ಕೆ ಪಕ್ಕ ಮಾಡಿಕೊಂಡು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಸಮುದ್ರ ಗಣಿ ಹತ್ರ ಮಾತಾಡಿದ್ವಿ. ಶಿವಣ್ಣಂಗೆ ಹೇಳಿ, ಶಿವಣ್ಣ ಮಾತಾಡಿ ಸರಿ ಯೋಗಿ ಮಾಡೋಣ ಅಂದರು. ನಾನು ಹೋಗಿ ಸಮುದ್ರ ಗಣಿ ಹತ್ರ ಮಾತಾಡಿದ್ವಿ. ಆವಾಗ ಸಮುದ್ರ ಗಣಿಯವರು, ಸಾರ್ ಶಿವಣ್ಣ ಸಾರ್ಕ್ ನಲ್ಲಾರ್ಕು ಸಾಟೈ ತುಂಬ ಚೆನ್ನಾಗಿರುತ್ತೆ, ನಾನೀಗ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಪ್ಪ ಅಂದ್ಬಿಟ್ಟು, ಅದು ಶಿವಣ್ಣ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ, ಅದು ಇನ್ನೊಂದು ತಿಂಗಳು ಇಲ್ಲ 2 ತಿಂಗಳು ಕಾಪಿ ರೆಡಿ ಆಗಿಬಿಡುತ್ತೆ, ಅದಾದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ, ನೀವು ನೋಡ್ಬಿಟ್ಟು ಆಮೇಲೆ ಹೇಳಿ. ನಮಗೆ ಸಮುದ್ರಗಣಿ ಇದರಿಂದ ಪರಿಚಯ, ಹುಡುಗರು ತಮಿಳ್ ಬಂತು ಆವಾಗಿಂದ ನಮಗೆ ಪರಿಚಯ ಅವರು. ಸರಿ ಸರ್ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿದ್ವಿ. ಅಷ್ಟರೊಳಗೆ ನಾನು ಬೇರೆ ಪಿಕ್ಚರ್ಗಳು ಬಂತು, ಇದು ಆ ಅಪ್ಪ ಅನ್ನೋದು ಅಷ್ಟು ಚೆನ್ನಾಗಿ ಓಡಲಿಲ್ಲ. ಸೊ ನಾವು ಅದು ಅಲ್ಲಿಗೆ ಅಲ್ಲಿಗೆ ಇದಾಗೋಗಿತ್ತು. ಅಮ್ಮ I love you audio ಲಾಂಚಲ್ಲಿ ಶಿವಣ್ಣ open ಆಗಿ ಇಲ್ಲ ಹಿಂಗಿತ್ತು, ಈ ಸಲ ನಾನು ನನ್ನ ನೆಕ್ಸ್ಟ್ ಸಿನಿಮಾ ನಾನು ದ್ವಾರಕೀಶ್ ಚಿತ್ರ ಮಾಡೇ ಮಾಡ್ತೀನಿ, ನಾನು ಯೋಗಿ ಜೊತೆ ಸಿನಿಮಾ ಮಾಡ್ತೀನಿ, ನಾನು ದ್ವಾರಕೀಶ್ ಮೊಮ್ಮಗ್ ಸಿನಿಮಾ ಮಾಡಬೇಕು ಅಂತ ಶಿವಣ್ಣ ಹೇಳ್ಬಿಟ್ರು.
ಸೊ ಅಣ್ಣವರ ಸಿನಿಮಾ ಆದಮೇಲೆ ಮತ್ತೆ
ಸೊ ಆಟೋಮೆಟಿಕ್ ಈಗ ಶಿವಣ್ಣ ಮಾಡ್ತೀನಿ ಅಂತ, ಶಿವಣ್ಣನ ಡೇಟ್ ಸಿಗೋದೇ ಕಷ್ಟ. ಆ ಟೈಮಲ್ಲಿ ಶಿವಣ್ಣನೇ ಮಾಡ್ತೀನಿ ಅಂತ ಅನ್ಬೇಕು, ನಾವು ಹೆಂಗಿಲ್ಲ ಅನ್ನೋಕ್ಕಾಗತ್ತೆ? ಅದು ಅನ್ನಂಗೆ ಅದು ತೋಚೋದಿಲ್ಲ, ಆಯಿತಾ? ನನಗೆ 20 ವರ್ಷ ನಾನು ಸಿನಿಮಾ ಪ್ರೊಡ್ಯೂಸರ್ ಆದಾಗಿಂದ ಶಿವಣ್ಣನ ಜೊತೆ ಸಿನಿಮಾ ಮಾಡೋದು ನನ್ನ ಡ್ರೀಮು, my most. ಅಪ್ಪಂಗೆ ಹೆಂಗೆ ಅಣ್ಣವ್ರ ಜೊತೆ ಸಿನಿಮಾ ಮಾಡೋಗುತ್ತಿತ್ತು, ನನಗೆ ಶಿವಣ್ಣನ ಜೊತೆ ಸಿನಿಮಾ ಮಾಡೋಗುತ್ತೆ ಆಸೆ. ಸೊ ನಾನು ಹೋಗಿ ಇಮಿಡಿಯೇಟಾಗಿ ಆವಾಗ ಶಿವಣ್ಣ, ಯೋಗಿ ಒಂದು ಒಳ್ಳೆ ಕಥೆ ಇದೆ ವಾಸು ಸರ್ ಹತ್ರ, ನೋಡು ನಿನಗಿಷ್ಟ ಆಗ್ಬೋದು, ನಿಮ್ಮ ಬ್ಯಾನರ್ಗೆ ತುಂಬ ಚೆನ್ನಾಗಿರುತ್ತೆ. ನಾನು ಕೇಳಿದೆ, ಅಪ್ಪ ಕೇಳಿದ್ರು, ಗುರು ಕಿರಣ್ ಕೇಳಿದ್ರು. Then ನಾನು ನಾಲ್ಕೈದು ಜನ ನನಗೆ ದುಡ್ಡು ಇನ್ವೆಸ್ಟ್ ಮಾಡ್ತಾರೆ ನನ್ನ ಜೊತೆ ಫ್ರೆಂಡ್ಸು, ಅವ್ರನ್ನೂ ಕರ್ಕೊಂಡೋಗಿ ಕೇಳಿಸ್ದೆ. ಎಲ್ಲರೂ ಕೇಳಿದ್ವಿ, ಎಲ್ರಿಗೂ ಪಿಕ್ಚರ್ ಇಷ್ಟ ಆಯಿತು. ಅದರಲ್ಲಿ ಎಲ್ಲರೂ ಮೇಜರು ಇದ್ದಿದ್ದು ರೀಲ್ ನಂಬರ್ 8, 9, 10, 11, ಈ 4 ರೀಲ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಕರೆಕ್ಟಾಗಿಲ್ಲ ಆಯಿತಾ. ಇದಕ್ಕೆ ವಾಸು ಸರ್ ನಮಗೆ ಯೋಗಿ ವರಿ ಮಾಡಬೇಡ, ಇದು 4 ರೀಲ್ ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ, ಟ್ರಸ್ಟ್ ಮೀ. Apthamitra ಅನ್ನೋ ಒಂದು super duper blockbuster hit ಕೊಟ್ಟಿರೋ ಡೈರೆಕ್ಟರ್ ನನಗೆ, ಶಿವಲಿಂಗ ಅಂತ ಒಂದು ಸೂಪರ್ ಹಿಟ್ ಪಿಕ್ಚರ್ ಕೊಟ್ಟಿರೋ ಶಿವಣ್ಣಂಗೆ ಕೊಟ್ಟಿರೋ ಡೈರೆಕ್ಟರ್ ಅವರು, ಆಯಿತಾ. ಅವರು ಬಂದು ನಾ ಇದನ್ನು ಮಾಡ್ಕೊಂಡ್ರೆ ನಾವು as a producer I can't, I will, ನಮಗೆ ತೋಚಲ್ಲ ಸರ್, ಯಾರಿಗೂ ಅಲ್ಲ. ಇವತ್ತೆಲ್ಲ ಹೇಳ್ಬೋದು, ಏ ವಾಸು ಔಟ್ಡೇಟೆಡ್ ಹಂಗೆ, ಅದೆಲ್ಲ ತುಂಬ ತಪ್ಪು. Vasu sir is a very big director, very good director. ನಾನು ಕಲ್ತ್ಕೊಂಡಿದ್ದೇನೆ ಅವ್ರ ಹತ್ರ ಎಷ್ಟೊಂದು ವಿಷಯ. ಆ್ಯಂಡ್ ಯಾರು ಒಳ್ಳೆ ಸಿನಿಮಾ ಮಾಡೋಕೆ, ನಾವೆಲ್ಲರೂ ಒಳ್ಳೆ ಸಿನಿಮಾ ಮಾಡೋಕ್ಕೆ ಹೊರಟಿದ್ದು. ಬಟ್ ಒಳ್ಳೆ ಸಿನಿಮಾ ಜನರ ಪ್ರಕಾರ ಒಳ್ಳೆ ಸಿನಿಮಾ, ನಮ್ಮ ಪ್ರಕಾರ ಚೆನ್ನಾಗಿತ್ತು ಸಿನಿಮಾ. ನಾವು ಯಾರ್ಯಾರಿಗೆ ತೋರಿಸೋದು ಈ ಪಿಕ್ಚರ್ ಎಲ್ರಿಗೂ ತುಂಬ ಇಷ್ಟಪಟ್ಟರು. ಯೋಗಿ ಚೆನ್ನಾಗಿದೆ, ನೀಟಾಗಿದೆ, ಸ್ವಲ್ಪ ಒಂದು ಗ್ರಾಫಿಕ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿಲ್ಲ, ಮಿಕ್ಕಿದೆಲ್ಲ ಓಕೆ ಕಣೋ, but on the whole picture ಚೆನ್ನಾಗಿದೆ. ಬಟ್ ಜನರಿಗೆ ಇಷ್ಟ ಆಗಲಿಲ್ಲ. ಸೊ ನನಗೆ ಸರ್ ಇವತ್ತು ಹೇಳ್ತೀನಿ Veeresh, I have no regrets, no regrets at all. Cinema ಪ್ರೀತಿಯಿಂದ ಮಾಡಿದ್ರೆ ಚೆನ್ನಾಗಿ ತೆಗೆದೆ, ಒಳ್ಳೆ ಸಿನಿಮಾ ಮಾಡಿದೆ, ಎಷ್ಟೊಂದು ಜನಕ್ಕೆ ಸಿನಿಮಾ ಇಷ್ಟ ಆಯಿತು. ಶಿವಣ್ಣನ ಎರಡನೇ ಮಗಳಿಗೆ ನನ್ನ ಸಿನಿಮಾ ತುಂಬ ಇಷ್ಟ ಆಯಿತು, she was very happy. But ನಾವು ಅಂದ್ಕೊಂಡಂಗೆ ಕಮರ್ಷಿಯಲಿ ಆಗಲಿಲ್ಲ. What ever ಪಬ್ಲಿಕ್ಸೇ ಅವ್ರದ್ದೇ ಫೈನಲ್. ಜನರು ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಷ್ಟೇ. Okay fine, accepted, I am with ಆಗತ್ತೆ. ಏನು ಒಂದೊಂದ್ಸಲಿ ಒಳ್ಳೆ ಗಾಡಿ ಒಳ್ಳೆ ಡ್ರೈವರು ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಆಗೋಯ್ತು, ಯಾತಕ್ಕಾಯ್ತು ಗೊತ್ತಿಲ್ಲ, ಆಕ್ಸಿಡೆಂಟು.
ಅದೇ ಡ್ರೈವರೇ ರೇಸ್ ಗೆದ್ದಿದ್ದು, ಎಲ್ಲ ಅದೇ. ಒಂದೊಂದ್ಸರಿ ಆಗತ್ತೆ. ಸೊ ವಾಸು ಸರ್ ಮೇಲೆ ಬ್ಲೇಮ್ ಮಾಡಿ ಯೂಸ್ ಇಲ್ಲ, ಶಿವಣ್ಣನ ಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ಸಿನಿಮಾ ಯಾವತ್ತೂ ಒಬ್ಬರಿಂದ ಆಗಲ್ಲ, it is team work. ಆಮೇಲೆ ಶಿವಣ್ಣ ಇದೇ ಸಿನಿಮಾ ಮಾಡಬೇಕು ಅಂತ ನಂಗೆ ಹೇಳಿಲ್ಲ. ಯೋಗಿ ನನಗೆ ಇಷ್ಟ ಆಗೈತೆ ಕತೆ, ನೀನು ಕೇಳು, ನಿನಗೂ ಇಷ್ಟ ಆದರೆ ಮಾಡೋಣ ಅಂದರು. ನಾವು ಕೇಳಿದ್ವಿ, ನಮಗೂ ಇಷ್ಟ ಆಯಿತು. ಇವಾಗ ನಾವು ಸಿನಿಮಾ ದಬ್ಬ ಆದ ತಕ್ಷಣ ಚೆನ್ನಾಗಿಲ್ಲ ಅಂದ್ರೆ ಹೆಂಗಾಗತ್ತೆ? ಎಸ್, ಒಂದು ತಪ್ಪು ನಂದು, ನಾನು ಜಾಸ್ತಿ ಖರ್ಚು ಮಾಡಿದೆ. ಯಾಕಂದರೆ ನಾನು ಹೇಗೆ ವಿಷ್ಣುವರ್ಧನ ಹಂಗೆ ತೆಗೆದು ಆಯುಷ್ಮಾನ್ ಭವನು ನಾನು ಹಂಗೆ ಮಾಡಿದೆ. ಏಟ್ ಬಿತ್ತು, ಪೆಟ್ಟಾಯಿತು ಹೆವಿ. ನನ್ನಿಂದ ನನ್ನ ಫ್ರೆಂಡ್ಸ್ ಇಬ್ಬರು ಮೂರು ಜನ ಸಿಕ್ಕಾಕೊಂಬಿಟ್ರು. ನಾನು ಇವತ್ತು ಹೇಳ್ತಾ ಇದ್ದೀನಿ ಅವ್ರಿಗೆ, ಸ್ವಲ್ಪ ಟೈಮ್ ಕೊಟ್ರು, ಏನೋ ಒಂದು ಮಾಡ್ತೀನಿ, ಮಾಡ್ಕೊಡ್ತೀನಿ. ನನ್ನ ಬ್ಯಾಡ್ ಲಕ್ಕು 2019 ನವಂಬರ್ 15ಕ್ಕೆ ರಿಲೀಸ್ ಮಾಡಿದೆ. 2020 ಜನವರಿ 1ನೇ ತಾರೀಕು ಚಿರು ನನಗೆ ಬೆಳಗ್ಗೆ ಫೋನ್ ಮಾಡ್ದ. ಯಾವತ್ತು ನ್ಯೂ ಇಯರ್ ಜಾನ್ವರಿ 1 ಬೆಳಗ್ಗೆ 8 ಗಂಟೆಗೆ ಚಿರು ಎದ್ದೇಳಕ್ಕೆ ಚಾನ್ಸೇ ಇಲ್ಲ. ನನಗೆ ಬೆಳಗ್ಗೆ 8 ಗಂಟೆಗೆ ಫೋನ್ ಮಾಡಿ, ಸ್ಮಾಲಿ don't worry, ನಾನಿದ್ದೀನಿ ನಿನ್ನ ಜೊತೆ, 3 ಸಿನಿಮಾ ನಿಂಗೆ ಮಾಡ್ತೀನಿ, ನಂಗೆ ಒಂದು ಪೈಸಾ ಕೊಡಬೇಡ, ಫಸ್ಟು ಮನೆ ಉಳಿಸ್ಕೊ, ನೀನು ಸಾಲ ತೀರಿಸ್ಕೊ, ಆಮೇಲೆ ನಾನು ದುಡ್ಡು ಕೊಡು ಅಂತ 3 ಸಿನಿಮಾ ಮಾಡೋಕೆ ರೆಡಿ ಆದ್ವಿ. ಮಾರ್ಚ್ 23ನೇ ತಾರೀಕು ಲಾಕ್ಡೌನ್ ಆಯಿತು. ಲಾಕ್ಡೌನ್ ಮುಗಿಯೋ ಅಷ್ಟೊಳಗೆ ಚಿರು ಹೊಟ್ಟೋದ. ನಾವು ಯಾರು ಅನ್ಕೊಂಡ್ವಾ, a person who is 34 years, hale healthy hearty, and ನನಗೆ ಆಟಗಾರ ಆಕೆ ಕಂಟಿನ್ಯೂಸ್ ನನ್ನ ಜೊತೆಗೆ ಮೈ ಇನ್ನೂ ಸೀರೋ ಥರ ನನ್ನ ಕಂಪನಿ ಅನ್ನೋನು, ದ್ವಾರಕೀಶ್ ಚಿತ್ರ ನಂದು, ನೀವು ವರಿ ಮಾಡಬೇಡ ಬಿಡ, ನಾ ಇದ್ದೀನಿ ಅನ್ನೋನು. ಓಕೆ, ಚಿರು ಬಂದು 10 ಕೋಟಿ 15 ಕೋಟಿ 20 ಕೋಟಿ ವ್ಯಾಪಾರ ಮಾಡ್ತಾ ಇರಲಿಲ್ಲ. ಬಟ್ ಅವನು ಇದ್ದಿದ್ದ ವ್ಯಾಪಾರ ಅವ್ನು ಚೆನ್ನಾಗಿತ್ತು, ಒಳ್ಳೆ ಹಿಂದಿ ಡಬ್ಬಿಂಗ್ ಇತ್ತು, ಸ್ಯಾಟಲೈಟ್ ಇತ್ತು, ಚೆನ್ನಾಗಿ ಮಾಡಿದ್ರೆ ಥಿಯೇಟ್ರಿಕಲ್ 3-4 ಕೋಟಿ ಬಂದ್ಬಿಡೋದು. It was a good, he was a very good for a producer making 2-3 films a year. ಅವನು ಎಕ್ಸ್ಟ್ರಾರ್ಡಿನರಿ ಹುಡುಗ. ದೇವ್ರು ತಗೊಂಡ. ನನಗೆ Ayushmanbhava is not my loss, losing Chiru is my biggest loss. Veeresh, Covid, Chiru loss, ಮತ್ತೆ ಕೋವಿಡ್, I lost ಅಮ್ಮ. ಸರಿ ಎಲ್ಲ ಮಾಡಿಕೊಂಡು ಈ ಒಂದು ಏನೋ ಒಂದು ಸಿನಿಮಾ ಮಾಡೋಣ, ಒಬ್ಬರು ಒಳ್ಳೆ ಹೀರೋ ಕೇಮ್ ಗೇಮಿ ಕಾಲ್ ಶೀಟ್ ಮಾಡೋಣ ಅಂದ್ಬಿಟ್ಟು ನಾನು ನಂಬಿ ಮಾಡಿದೆ. ಸ್ಟಾರ್ಟ್ ಮಾಡಿ ಇನ್ನೇನು ಮಾಡಿದಾಗ industry crashed. Suddenly OTT crashed, satellite crashed, Hindi dubbing crashed.
ಹೆಂಗೋ ಹೆಚ್ಚು ಕಮ್ಮಿ ಮಾಡಿ ಹೆಂಗೋ ಮಾಡ್ಕೊಂಡು ಇದು ಮಾಡಿ ಅಪ್ಪ ಒಬ್ಬರ ಹತ್ರ ಮಾತಾಡಿ ಅವರೊಬ್ಬರನ್ನ ಇನ್ನೊಬ್ಬರು ಫೈನಾನ್ಷಿಯರ್ ಮಾಡಿ ಆ ಫೈನಾನ್ಷಿಯರ್ ನಮ್ಮನ್ನು ನೋಡಿ ನಮ್ಮ 3-4 ಮೀಟಿಂಗ್ ಮಾಡಿ ಓಕೆ ಎಲ್ಲ ಆಗುತ್ತೆ ನಾನು ಕೊಡ್ತೀನಿ, I am there, I will support you with big money, ಒಂದು 4-5 ಪಿಕ್ಚರ್ ಒಟ್ಟಿಗೆ ಮಾಡೋಣ ಅಂತ ಎಲ್ಲ ಮಾತಾಡಿಟ್ರೆ that man died of heart attack 2 days before signing. ನಾವು one by one. So you have see, ದೇವರು ಚೆನ್ನಾಗಿ ಟೆಸ್ಟ್ ಮಾಡ್ತಾರೆ. ರಜನಿಕಾಂತ್ ಅವರು ಡೈಲಾಗ್ ಹೊಡಿತಾರೆ, கடவுள் நல்லவனுக்கு சோதனை மேல் சோதனை கொடுப்பான், ஆனால் கை விட மாட்டான். ಕೆಟ್ಟವನಿಗೆ ಎಲ್ಲ ಕೊಡುಪಾನ್, ஆனால் ಕೈ விட்டுருವಾನ್. ಅಂದರೆ ಒಳ್ಳೆಯವ್ರಿಗೆ ದೇವರು ಕಷ್ಟ ಮೇಲೆ ಕಷ್ಟ ಕೊಡ್ತಾನಂತೆ, ಅದ ಕೈ ಬಿಡಲ್ವಂತೆ. ಕೆಟ್ಟವ್ರಿಗೆ ದೇವರು ಎಲ್ಲ ಕೊಡ್ತಾನಂತೆ, ಅದ ಕೈ ಬಿಟ್ಬಿಡ್ತಾನಂತೆ. ಸೊ ದೇವರು ನಮಗೆ ಕಷ್ಟ ಮೇಲೆ ಕಷ್ಟ ಕೊಡ್ತಾ ಇದ್ದಾನೆ, ಕೈ ಬಿಡಲ್ಲ ಅಂತ ನಂಬಿಕೆ ನಮಗೆ, ಕೈ ಬಿಡಲ್ಲ ಅಂತ ಚೆನ್ನಾಗಿ ಗೊತ್ತು. ಏನು ಪೇಷನ್ಸ್. ಅಪ್ಪ waited 14 years for a success. I don't know how much God will make me wait, I will wait. But ಬಂದೇ ಬರ್ತೀನಿ, ಕೊಟ್ಟೇ ಕೊಡ್ತೀನಿ, ಇನ್ನೊಂದು ಹಿಟ್ ಕೊಟ್ಟೇ ಕೊಡ್ತೀನಿ, ಗ್ಯಾರಂಟಿ. ದ್ವಾರಕೀಶ್ ಚಿತ್ರ ಸಿನಿಮಾ ನಿಲ್ಲಿಸಲ್ಲ.